ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವಾರೆ ವಾ, ಇದು ಕುಸುಮ ಆಂಟಿ ಅಂದರೆ ಏನು ಪಾಠ ಕಲಿಸ್ತಿದಾರಪ್ಪ! ಓ ಮೈ ಗಾಡ್! ಹಾಗಿದ್ರೆ ವಿಶೇಷ ಅತಿಥಿ ಮನೆಗೆ ಬರ್ತಾ ಇದ್ದಂತೆ ಒಂದಾಗಿರೋ ಮನೆನ, ಎರಡಾಗಿರೋ ಮನೆನ ಒಂದು ಮಾಡ್ತಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಯಾರ ವಿಶೇಷ ಅತಿಥಿ ಬಂದರು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬೆಳ್ಳಂಬೆಳಗ್ಗೆ ಯುಗಾದಿ ಹಬ್ಬ. ಯುಗಾದಿ ಹಬ್ಬದಂದು ಮಗಳಲ್ಲಿ ಸಾಕಷ್ಟು ದೊಡ್ಡ ಬದಲಾವಣೆ ಆಗಿದೆ. ಇಷ್ಟು ದಿನ ತನ್ವಿ ಅಮ್ಮನ ಕಷ್ಟನೇ ಅರ್ಥ ಮಾಡ್ಕೋತಿರ್ಲಿಲ್ಲ. ಆದರೆ ಇವತ್ತು ಅಮ್ಮನ ಹೊಸ ಬಟ್ಟೆ ಕೇಳಬೇಡ, ಅಮ್ಮಂಗೆ ತುಂಬಾ ತೊಂದರೆ ಆಗುತ್ತೆ, ಅಮ್ಮ ಎಲ್ಲಿಂದ ತಂದು ಕೊಡ್ತಾಳೆ ಅಂತ ಅಮ್ಮನ ಕಷ್ಟನ ಅರ್ಥ ಮಾಡಿಕೊಂಡು ತನ್ವಿ ಗುಂಡಣ್ಣಂಗೆ ಹೇಳ್ತಿದ್ದಾಳೆ. ಇಷ್ಟು ದಿನ ಗುಂಡಣ್ಣ ಹೇಳ್ತಿದ್ರು, ಬಟ್ ಇವತ್ತು ತನ್ವಿ ಹೇಳ್ತಿದ್ದಾಳೆ. ನಂತರ ಈ ಕಡೆ ತಾಂಡವ್ಗೆ ಮಲ್ಕಿ ಎದ್ದದ್ದೇ ತಡ, ಈ ಕಡೆ ಭಾಗ್ಯ ಕಾಫಿ ಅಂತಿದ್ದಾರೆ. ಓ ಮೈ ಗಾಡ್, ನಾನು ಕಾಫಿ ಕೇಳಿದ್ರೆ ಅವಳೆಲ್ಲಿ ತಂದು ಕೊಡ್ತಾಳೆ? ನಿನ್ನೆ ತಾನೇ ಅಮ್ಮ ಮನೇನ ಎರಡು ಭಾಗ ಮಾಡಿದ್ದಾಯ್ತಲ್ಲ, ಇನ್ನು ನನ್ನ ನಮಗೆ ನಿನ್ನ ನನಗೆ ಅಂತ ಹೇಳಿದ್ದಾಯ್ತಲ್ಲ ಅಂತ ಅಂದ್ಕೊಂಡು ಕೆಳಗಿಳಿದಡೆ ಬಂದರೆ ಈ ಕಡೆ ಭಾಗ್ಯ ಆಲ್ರೆಡಿ ಕಾಫಿ ಮಾಡ್ತಿದ್ದಾಳೆ. ಓ ಮೈ ಗಾಡ್, ಭಾಗ್ಯನೇ ಕಾಫಿ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ಕುಡಿಯೋಕೆ ರೆಡಿ ಆಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಪೂಜಾ ಬಂದಿದೆ. ಅಕ್ಕ, ಎಷ್ಟು ಚೆನ್ನಾಗಿ ಕಾಫಿ ಮಾಡ್ತಿದ್ಯಾ ಅಕ್ಕ, ಸ್ಮೆಲ್ ಅಲ್ಲಿ ತನಕ ಬರ್ತದೆ, ವರೆವ್ವ ಅಂತ ಹೇಳಿ ಕಾಫಿ ತೊಗೊಂಡು, ಅಕ್ಕ ಸೂಪರ್ಬಾಗಿ ಕಾಫಿ ಮಾಡ್ತೀಯ ಕಣೆ ನೀನು ಅಂತ ಹೇಳ್ತಾರೆ. ತನ್ವಿ ಮತ್ತು ತನ್ಮಯ್ನ ಕೂಗಾಡ ಕರೀತಿದ್ದಾಗ ಅವ್ರುಗಳು ಕೂಡ ಕಾಫಿ ತಗೋತಿದ್ದಾರೆ. ಏ, ನಿಮಗೆ ಹಾಲು ಕಾಯಿಸ್ತೀನಿ ಅಂತಿದ್ರು, ಇಲ್ಲ ಕಾಫಿನೇ ಕುಡಿತೀವಿ ಅಂತ ತೊಗೊಂಡು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ಈ ಕಡೆ ಸುನಂದವ್ರು ಕೂಡ ಬರ್ತಾರೆ. ಅಮ್ಮ, ಎಷ್ಟು ಸಖತ್ತಾಗಿ ಅಕ್ಕ ಕಾಫಿ ಮಾಡ್ತಾಳೆ ಗೊತ್ತಾ, ತಗೋ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ನ ಉರ್ಸೋದಕ್ಕೆ ಪೂಜಾ ಮಾತಾಡ್ತಿದ್ದಾಳೆ. ಬಟ್ ಯಾಕಿದು ಈ ರೀತಿ ಮಾತಾಡ್ತಿದ್ದಾಳೆ ಪೂಜಾ ಅಂತ ಸುನಂದ ಹಾಗೆ ಭಾಗ್ಯಕ್ಕೆ ಅನ್ನಿಸ್ತದೆ. ಸುನಂದ ಅವರಂತೂ ಏನೇ ಇದು, ಯಾವಾಗಲೂ ಕಾಫಿ ಚೆನ್ನಾಗೇ ಮಾಡ್ತಾಳೆ, ಇದೇನು ಇವತ್ತು ಸ್ಪೆಷಲ್ ಆಗಿ ಅಂತ ಹೇಳ್ತಿದ್ದಾರೆ. ಫೈನಲಿ ತಾಂಡವ್ನ ಉರ್ಸ್ಕೊಳ್ಳೋಕೆ ಸಾಧ್ಯ ಆಗದೆ ತಾಂಡವಲ್ಲಿಂದ ಬೇರೆ ಕೇಳಬೇಕಾಗತ್ತೆ. ನಂತರ ಈ ಕಡೆ ಗಂಡಸರು ಹೇಳ್ದಾಗಿದ್ರೇನೆ ಎಲ್ಲ ನಡೆಯೋದಲ್ವ, ನನಗೆ ಗಂಡಸರು ಈ ರೀತಿ ಹೇಳ್ದಾಗಿರಬೇಕು ಅನ್ನೋದೇ ಕಂಡ್ರೆ ಆಗೋದಿಲ್ಲ ಅಂತ ಹೇಳಿ ಪೂಜಾ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಅಮ್ಮ ಕಾಲ್ ಮಾಡಿದ್ದಾರೆ. ಸುಂದ್ರಿ ಅವರೇ ಕಾಲ್ ರಿಸೀವ್ ಮಾಡ್ತಾರೆ. ಕಾಲ್ ರಿಸೀವ್ ಮಾಡ್ತಿದ್ದಾಗ ಈ ಕಡೆ ಸುಂದ್ರಿ ಅವರ ಅಂದಾಗ ಹೌದು ಅಂತಾರೆ. ಹಾಗಿದ್ರೆ ನೀವು ಇನ್ನೂ ಇದ್ದೀರಾ, ಹೇಳಿದ್ವಿ ಅಲ್ವಾ ಅವತ್ತು ಮದುವೆ ಆಗೋ ತನಕ ಈ ರೀತಿ ಇರಬಾರ್ದು ಹೋಗಿ ಅಂತ, ಆದರೂ ಕೂಡ ಇದ್ದೀರಲ್ಲ, ಶ್ರೇಷ್ಠ ಕಾಲ್ ಕೊಡಿ, ಫೋನ್ ಕೊಡಿ ಅಂತ ಹೇಳ್ತಾರೆ. ಶ್ರೇಷ್ಠ ಬರ್ತಿದ್ದಾಗೆ ಶ್ರೇಷ್ಠ ಕಾಲ್ ರಿಸೀವ್ ಮಾಡ್ತಾಳೆ. ಏನೇ ಶ್ರೇಷ್ಠ, ಅವತ್ತಾನೇ ಹೇಳಿದ್ವಲ್ವಾ ಆ ಸುಂದ್ರಿ ಅವ್ರನ್ನ ಕಳಿಸ್ಬಿಡಿ ಅಂತ, ಇನ್ನೂ ಕೂಡ ಇಟ್ಕೊಂಡಿದ್ಯಲ್ಲ, ಆ ರೀತಿ ಇಟ್ಕೋಬಾರ್ದು ಅಂತ ಗೊತ್ತಿಲ್ವಾ ಅಂತಕಮ್ಮ, ಹುಷಾರಿಲ್ಲ, ಹುಷಾರಾದ ತಕ್ಷಣ ಕಳಿಸ್ತೀನಿ ಬಿಡು, ನೀನು ಯಾಕೆ ಇಷ್ಟು ಕೂಗಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾಳೆ. ಅದೆಲ್ಲ ಗೊತ್ತಿಲ್ಲ, ಮನೆಗೆ ಬಾ, ಇನ್ನು ಸ್ವಲ್ಪ ದಿನ ಮದುವೆ ಇರೋದು, ಮದುವೆ ಮಾಡಿಬಿಟ್ಟು ನಮ್ಮ ಕೈ ತೊಳ್ಕೊತೀವಿ, ಆಮೇಲೆ ನೀನು ನಿಮ್ಮ ಅತ್ತೆ ಎಲ್ಲ ನಿಮಗೆ ಬಿಟ್ಟಿದ್ದು, ನಾವಂತೂ ತಲೆ ಹಾಕೋದೇ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಂದ್ರಿನ, ನೀನು ಯಾಕೆ ನಮ್ಮಮ್ಮನ ಕಾಲ್ ರಿಸೀವ್ ಮಾಡ್ದೆ, ಗೊತ್ತಾಗ್ಲಿಲ್ವಾ ನಿನಗೆ ನಮ್ಮಮ್ಮನ ಕಾಲ್ ಬರ್ತಿರೋದು ಅಂತ ಅಂತಿದ್ದಾಗೆ, ಇಲ್ವೇ ಚಿನ್ಮಿಣಿ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ನಂತರ ಈ ಕಡೆ ತೋರಣ ಕಟ್ತಿದ್ದಾರೆ. ಫುಲ್ ಬಾಗಿಲಿಗೆ ತೋರಣ ಕಟ್ತಾರೆ. ಧರ್ಮ ಅಂಕಲ್, ಅಯ್ಯೋ ಕರೆಕ್ಟಾಗಿದೆಯಾ ಅಂದಾಗ, ಇಲ್ಲ ಇಲ್ಲ ಸರಿಯಾಗಿಲ್ಲ ಅಂತ ಹೇಳ್ತಾರೆ. ನಂತರ ಭಾಗ್ಯ ಕೂಡ ಬರ್ತಾಳೆ. ಹತ್ತು ಭಾಗ್ಯ, ನೀನು ಸರಿಯಾಗೇ ಇಲ್ಲ ತೋರಣ ಅಂದಾಗ, ಸರಿಯಾಗೇ ಇದೆಯಲ್ಲ ಅತ್ತೆ ಅಂತ ಹೇಳ್ತಾರೆ. ಹತ್ತು, ಮೊದಲು ತೋರಣನ ಅರ್ಧ ಕಟ್ಟು ಅಷ್ಟೇ ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ, ಇಡೀ ಮನೆ ಭಾಗ ಆಗಿದೆ ಅಲ್ವಾ, ಅಂದಮೇಲೆ ನಾವ್ಯಾಕೆ ಪೂರ್ತಿ ಮನೆಗೆ ತೋರಣ ಕಟ್ಟಬೇಕು, ಅರ್ಧದ ಮನೆ ಕಟ್ಟೋ ಸಾಕು ಅಂತ ಹೇಳ್ತಾರೆ. ಅಷ್ಟರಲ್ಲಿ ತಾಂಡವ್ ಬರ್ತಾನೆ. ಏನಮ್ಮ ಇದಲ್ಲ, ಯಾಕೆ ತೋರಣ ಅರ್ಧ ಕಟ್ಟಿಸ್ತಿದ್ಯಾ ಅಂದಾಗ, ಏನ್ರಿ ಯಾರು ಅಮ್ಮ ಅಂತ ಕರಿತಿರೋದು, ಭಿಕ್ಷೆ ಗಿಕ್ಷಿಕ್ರ ಅಂತ ರೇಗಿಸಿ ಉರಿಸ್ತಿದ್ದಾರೆ. ಏನಮ್ಮ ಸ್ವಂತ ಮಗನಿಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ಗೇನೂ ಅನ್ಸಲ್ವಾ? ಯಾವ ತಂದೆ ತಾಯಿನಾರು ಈ ರೀತಿ ಮಗನ ಜೊತೆ ನಡ್ಕೋತಾರ? ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ನೋಡಪ್ಪ ನಮಗೆ ಹಬ್ಬ ಇದೆ, ಡಿಸ್ಟರ್ಬ್ ಮಾಡಬೇಡ, ಏನೇ ಇದ್ರೂ ಆಮೇಲೆ ಮಾತಾಡೋಣ ಅಂತ ಅಪ್ಪ ಅಮ್ಮ ಇಬ್ಬರು ಕೂಡ ಹೇಳ್ತಾರೆ. ನೀವು ಈ ರೀತಿ ಸೊಸೆ ಪರ ನಿಂತ್ಕೊಂಡು ಮಗನ ದೂರ ಮಾಡಿ ಈ ರೀತಿ ಹೊಟ್ಟೆ ಹೊರಿಸ್ತಿದ್ದೀರಲ್ಲ, ನೀವು ಮಾಡಿದ ಸರಿನಾ ಅಂತ ಹೇಳ್ತಿದ್ರೆ, ನೋಡಪ್ಪ ಈಗ ನೀನು ಪಕ್ಕದ ಮನೆಯವನು, ನಾವು ಪಕ್ಕದ ಮನೆಯವರು, ಇಬ್ಬರು ಅಕ್ಕಪಕ್ಕದಲ್ಲಿ ಇದ್ದೀವಿ, ಹಾಗಂತ ಜಗಳ ಮಾಡಿಕೊಂಡು ತೊಂದರೆ ಕೊಡೋಕೆ ಬರಬೇಡ. ನಮ್ಮನೆ ಬಾಗ್ಲಿಗೆ ನಾವು ತೋರಣ ಹಾಕೋತಿದ್ದೀವಿ. ನೋಡು ತಾಂಡವ್, ಮಗ ಅಂದರೆ ಹುಟ್ಟದ ಅಂದರೆ ರಕ್ತ ಸಂಬಂಧ ಇರುತ್ತಷ್ಟೆ. ಮಗ ಯಾವಾಗ ಆಗ್ತಾನೆ ಗೊತ್ತಾ? ಅಪ್ಪ ಅಮ್ಮನಿಗೆ ಮರ್ಯಾದೆ ಕೊಟ್ಟು ಗೌರವದಿಂದ ಕಂಡು ಪ್ರೀತಿಯಿಂದ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿ ಅವರನ್ನು ಚೆನ್ನಾಗಿ ನೋಡ್ಕೋತಾನಲ್ವ, ಅವ್ರಿಗೆ ಬೆಲೆ ಕೊಡ್ತಾನಲ್ವ, ಆವತ್ತಷ್ಟೇ ಅಪ್ಪ ಅಮ್ಮ ಆಗೋದು. ಸುಮ್ಮನೆ ಈ ರೀತಿ ರಕ್ತ ಸಂಬಂಧಕ್ಕೆಲ್ಲ ಅಪ್ಪ ಅಮ್ಮ ಆಗ್ಬಿಡಲ್ಲ ಅಂತ ಪಾಠ ಹೇಳ್ತಾರೆ. ನಂತರ ಈ ಕಡೆ ತಿಂಡಿ ಮಾಡೋಕೆ ಬರ್ತಾರೆ. ಅಲ್ಲಿಗೆ ತಾಂಡವ್ ಕೂಡ ಏನೋ ಮಾಡ್ಕೊಳ್ಳೋಣ ಅಂತ ಬರ್ತಾನೆ. ಬಟ್ ತಾಂಡವ್ಗೆ ಏನೂ ಬರಲ್ಲ. ಆನ್ಲೈನ್ ಆರ್ಡರ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಬಿಸಿ ಆರೋಗುತ್ತೆ ಅನ್ನೋ ತಾಪತ್ರಯ ಬೇರೆ. ತಾನೇ ಹೋಗಿ ಕಾಫಿನೋ ಏನೋ ಮಾಡ್ಕೊಳ್ಳೋಣ ಅಂತ ಹೋದರೆ ಈ ಕಡೆ ಕುಸುಮ ಅವರಂತೂ ಉರ್ಸೋಕೆ, ಹ್ಞೂ ನಮಸ್ಕಾರ, ಅಡುಗೆ ಮಾಡಕ್ಕೆ ಬಂದ್ರ ಅಂತ ಹೇಳಿ ಉರಿಸ್ತಿದ್ದಾರೆ ಉರಿಸ್ತಿದ್ದಾರೆ. ಓ ಮೈ ಗಾಡ್, ಈ ಉರ್ಸೋದಕ್ಕೆ ಕುಸುಮ ಅವ್ರು ಬಿಟ್ಟರೆ ಬೇರೆ ಯಾರೂ ಕೂಡ ಬೇಡ, ಅವ್ರನ್ನ ಮೀರ್ಸೋದಕ್ಕೆ ಯಾರೂ ಕೂಡ ಸಾಧ್ಯ ಇಲ್ಲ ಅನ್ಸುತ್ತೆ. ಈ ಕಡೆ ತಾಂಡವ ಹಬ್ಬ ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾನೆ. ಹಾಗಾಗಿ ಒಬ್ಬ ಯೂಟ್ಯೂಬರ್ನ ಹುಡ್ಕೊಂಡು ಹೋಗ್ತಾನೆ. ಅದೇ ಧನ್ಯ, ನಮ್ಮ ಸ್ಪೆಷಲ್ ಅತಿಥಿ. ಅವರು ಯೂಟ್ಯೂಬರ್, ತುಂಬ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಅವರ ರೆಸಿಪೀಸ್ನ ಯೂಟ್ಯೂಬ್ಗೆ ಹಾಕ್ತಾರೆ, ಜನಗಳು ಕೂಡ ಸಖತ್ತಾಗಿ ನೋಡ್ತಾರೆ. ನನ್ನ ಬಿಟ್ಟರೆ ಯಾರೂ ಸಖತ್ತಾಗಿ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ತನಗೆ ತಾನೇ ಧನ್ಯವರು ಹೊಗಳ್ಕೊತಿದ್ದಾರೆ. ಅದಕ್ಕೆ ಸರಿಯಾಗಿ ತಾಂಡವ್ ಅವ್ರ ಮನೆಗೆ ಬರ್ತಾರೆ. ಯಾರು ನೀವು ಅಂದಾಗ, ನಿಮ್ಮನ್ನ ಯಾವಾಗಲೂ ಕೂಡ ಎಲ್ಲ ವೀಡಿಯೋಸ್ ವಾಚ್ ಮಾಡ್ತೀನಿ, ನೀವು ಅಡುಗೆ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ ಅಂದಾಗ, ವಾವ್ ನಮ್ಮನೆ ಹೊಡ್ಕೊಂಡು ಬಂದ್ರ, ಯಾವ ರೆಸಿಪಿ ಮಾಡಿದ್ದೀನಿ ಹೇಳಿ ಅಂದರೆ ಕೆಲವನ್ನ ನೋಡ್ತಿರ್ತೀನಿ ಅಂತ ಹೇಳ್ತಾರೆ. Because ಯಾವುದನ್ನು ಕೂಡ ನೋಡೇ ಇಲ್ಲ, ಇವಾಗೇನೋ ನೋಡಿ ಬಂದಿದ್ದಾರೆ, ಬಟ್ ನಾನು ನಿಮ್ಮ ದೊಡ್ಡ ಫ್ಯಾನ್ ಅಂತ ಹೇಳಿ ಬೀಗ್ತಿದ್ದಾರೆ. ಜೊತೆಗೆ ನಿಮ್ಮಿಂದ ನನಗೆ ಒಂದು ಸಹಾಯ ಆಗಬೇಕು ಅಂತ ಕೂಡ ತಾಂಡವ್ ಕೇಳ್ತಿದ್ದಾರೆ. ಜೊತೆಗೆ ಇದನ್ನೆಲ್ಲ ಶ್ರೇಷ್ಠನೇ ಸೊಲ್ಯೂಷನ್ ಕೊಟ್ಟಿದ್ದಾಳೆ, ಸಂಸಾರ ಸರಿ ಮಾಡೋಕೆ ಒಬ್ರು ಇದ್ದಾರೆ, ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾರೆ ಅಂತ. ಈಗ ತಡಿ ತಾಂಡವ್ ಬಂದಿದೆ, ನೀವು ಅಡುಗೆ ಜೊತೆಗೆ ತುಂಬ ಚೆನ್ನಾಗಿ ಸಂಸಾರ ಕೂಡ ಸರಿ ಮಾಡ್ತೀರಾ ಅನ್ನೋ ವಿಷಯ ಕೇಳ್ಪಟ್ಟೆ. ನನಗೆ ಯಾರೋ ಹೇಳಿದರು ನನ್ನ ಸಂಸಾರ ತುಂಬಾ ಹಾಳಾಗೋಗ್ಬಿಟ್ಟಿದೆ, ನನ್ನ ಸಂಸಾರ ಸರಿ ಮಾಡಬೇಕು, ಇಲ್ಲಾಂದರೆ ನನ್ನ ಅಪ್ಪ ಅಮ್ಮ ಮಕ್ಕಳೆಲ್ಲ ಬೀದಿಗೆ ಬಿದ್ದುಬಿಡ್ತಾರೆ, ಅದಕ್ಕೋಸ್ಕರ ನೀವು ನನ್ನ ಸಂಸಾರನ ದಯವಿಟ್ಟು ಸರಿ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಧನ್ಯ ಅವರು ಹೋಗಿದ್ದೆ ಸಂಸಾರ ಸರಿ ಮಾಡ್ತಾರೆ, ಎರಡು ಮನೆ ಆಗಿರೋದನ್ನು ಒಂದು ಮನೆ ಮಾಡ್ತಾರೆ, ಯಾರ ಪರ ಬ್ಯಾಟಿಂಗ್ ಮಾಡ್ತಾರೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.